ಡೀಸೆಲ್ ಟೋಲ್ ದರ ವಿರುದ್ಧ ಲಾರಿ ಮಾಲೀಕರು ಸಿಡಿದೆದ್ದಿದ್ದು, ಇಂದು ಮಧ್ಯರಾತ್ರಿಯಿಂದಲೇ ಲಾರಿಗಳ ಮುಷ್ಕರ ಆರಂಭ ಆಗುತ್ತೆ. ರಾಜ್ಯಾದ್ಯಂತ ರಾತ್ರಿಯಿಂದಲೇ 6 ಲಕ್ಷ ಲಾರಿಗಳು ಸ್ಥಗಿತ ಆಗುತ್ತೆ. ಪೆಟ್ರೋಲಿಯಂ ಅಸೋಸಿಯೇಷನ್ ಗ್ಯಾಸ್ ವಾಹನಗಳು, ಅಕ್ಕಿ, ತರಕಾರಿ ಸಾಗಾಟ ಮಾಡುವಂತಹ ಎಲ್ಲಾ ಲಾರಿಗಳು ಕೂಡ ಬಂದಾಗುತ್ತೆ. ಲಾರಿ ಹೋರಾಟಕ್ಕೆ ಏರ್ಪೋರ್ಟ್ ಟ್ಯಾಕ್ಸಿ ಚಾಲಕರು ಕೂಡ ಸಾಥ್ ಕೊಟ್ಟಿದ್ದಾರೆ. ಡೀಸೆಲ್ ದರ ಕಡಿಮೆ ಮಾಡುವಂತೆ ಸರ್ಕಾರಕ್ಕೆ ಮನವಿಯನ್ನ ಮಾಡಲಾಗಿದೆ. ಸರ್ಕಾರ ಮಾತುಕತೆಗೆ ಕರೆದಿಲ್ಲ, ಡೀಸೆಲ್ ದರ ಇಳಿಸಿಲ್ಲ. ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ GR Shanmugappa ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂದು ಮಧ್ಯರಾತ್ರಿಯಿಂದಲೇ ಲಾರಿಗಳ ಮುಷ್ಕರ ಆರಂಭ ಆಗತ್ತೆ. ಸುಮಾರು 6 ಲಕ್ಷ ಲಾರಿಗಳು ಸ್ಥಗಿತ ಆಗುವಂತಹ ಸಾಧ್ಯತೆ ಇದೆ. ಪೆಟ್ರೋಲಿಯಂ ಅಸೋಸಿಯೇಷನ್ ಗ್ಯಾಸ್ ವಾಹನಗಳು, ಇನ್ನು ಅಕ್ಕಿ ತರಕಾರಿ ಸಾಗಾಟ ಮಾಡುವಂತಹ ಎಲ್ಲಾ ಲಾರಿಗಳು ಕೂಡ ಬಂದಾಗುತ್ತೆ. ಇನ್ನು ಲಾರಿ ಹೋರಾಟಕ್ಕೆ ಏರ್ಪೋರ್ಟ್ ಟ್ಯಾಕ್ಸಿ ಚಾಲಕರು ಕೂಡ ಸಾಥ್ ಕೊಟ್ಟಿದ್ದಾರೆ. ಡೀಸೆಲ್ ದರ ಕಡಿಮೆ ಮಾಡುವಂತೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗಿದೆ. ಆದರೆ ಸರ್ಕಾರ ಈ ಬಗ್ಗೆ ಮಾತುಕತೆಗೆ ಇನ್ನೂ ಕೂಡ ಕರೆದಿಲ್ಲ, ಡೀಸೆಲ್ ದರವನ್ನು ಕೂಡ ಇಳಿಸಿಲ್ಲ ಅಂತ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ GR Shanmugappa ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಸಾಕಷ್ಟು ಬೇಡಿಕೆಗಳು ಕೂಡ ಇದೆ. ಹಲವು ಬೇಡಿಕೆಗಳನ್ನ ಇಟ್ಟು ಈ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಲಾರಿ ಚಾಲಕರು.
6 ತಿಂಗಳ ಒಳಗಡೆ 5 ರೂಪಾಯಿ 50 ಪೈಸಾ ನಮ್ಗೆ ಇನ್ಕ್ರೀಸ್ ಮಾಡಿದ್ದಾರೆ ಅಂದ್ರೆ ಬಹಳ ದೊಡ್ಡ ನೋವಿನ ಸಂಗತಿ ಇದು. ಆದ್ರಿಂದ ಅದು ಒಂದು ಸಬ್ಜೆಕ್ಟ್, ಡೀಸೆಲ್ ಪ್ರೈಸು. ಎರಡನೇದಾಗಿ 18 ರೋಡಲ್ಲಿ ಕರ್ನಾಟಕದಲ್ಲಿ ಬಣ್ಣ ಬಳಿದುಬಿಟ್ಟು ಅದ್ರ ಮೇಲೆ ಸುಂಕ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದು ಯಾವ ತರ ನ್ಯಾಯ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಸಬ್ಜೆಕ್ಟ್ ಹೇಳಿದ್ದನ್ನ ಹಿಂದೆ ಪಡೆದವರೆ 14ನೇ ತಾರೀಕು ಮಧ್ಯರಾತ್ರಿಯಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಲಿಕ್ಕೆ ಎಲ್ಲ ತೀರ್ಮಾನ ಮಾಡಿದ್ವಿ. ದಯವಿಟ್ಟು ಲಾರಿ ಮಾಲೀಕರೇ, ಇದು ಸತಾಯ ಗತಾಯ ನಮ್ಮ ಫಂಡಮೆಂಟಲ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.